Hey, welcome back to another super duper video guys. ಇವತ್ತು ನಾವು ಒಂದು ಹೊಸ ಮೊಬೈಲ್ ತರಕೊಂಡಿದ್ದೆವು ನಮ್ಮ ತಮ್ಮನ ಕಾಲಾಗ. ಸೊ ಅವನಿಗೆ ಬಾಗಲಕೋಟೆ ಕಾಲೇಜ್ ಕಚ್ಚಾಕತ್ತೀವಲ್ಲ, ಸೊ ಅಲ್ಲಿ ಇದು ಒಂದು ಹೊಸ ಮೊಬೈಲ್ ಎತ್ಕೊಂಡ್ ಬರ್ಬೇಕಂತೇಳಿ ಈಗ ನಮ್ಮ ಇಂಡಿ ಹೊಂಟಿದ್ದೆವು, ನಮ್ಮ ತಾಲೂಕು ಇಂಡಿ ಹೊಂಟಿದ್ದೆವು. ಸೊ ಇದು ನನ್ನ ಜೀವನದ ಆಗು ಹೋಗುಗಳ ಮೆರವಣಿಗೆ ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ. ಮೊನ್ನೆ ಬಾಗಲಕೋಟದಾಗ ಕೇಳೋಣ 24 ಅಂತಿದ್ದಾರೆ, ಉಳ್ಕಿದ ಕಡೆಯಲ್ಲಿ ಸೇಲ್ ಮಾಡಲ್ಲ ಅದು. ಆಲ್ಮೋಸ್ಟ್ ನಮ್ಮ ಇಂಡಿ ಸಂಗೀತ ಬ್ರಾಂಚ್ ಒಳಗೆ ಬಿಟ್ರೆ ಪೈ ಮೊಬೈಲ್ಸ್, ಪೂರ್ವಿಕಾ ಹೇಳಿದೀವಿ, ಆಲ್ಮೋಸ್ಟ್ ಎಲ್ಲಿ ಮಾರಲ್ಲ ಅದು. Why I don't know, ಯಾಕೆ ಗೊತ್ತಿಲ್ಲ. ಕಾರಣ ಸರ್ವಿಸ್ ಸೆಂಟರ್ಸ್ ಇಲ್ಲ ಅಂತೇನು ರೀಸನ್ ಕೊಟ್ರೆ, ಯಾಕಂದ್ರೆ ನಾವು ಅಲ್ಲೇ ತೊಗೊಂಡು ಒಂದು ಒಳ್ಳೆ ಅವ್ರಿಗೆ ಕೇಳ್ತೀವಲ್ಲ ನಾವು. ಸೊ ಹಿಂಗಾಗಿ ಮತ್ತೆ ಯಾಕೆ ಸುಮ್ಮನೆ ನಮ್ಗೆ ತಲೆ ಬ್ಯಾನ್ ಅಂತೇಳಿ ಅವರು ಮಾರ್ಲಿಕ್ಕೆ ಹೋಗಲ್ಲ ಅಂತ ಹೇಳಿದ್ರು. ನಮ್ಮ ಇಂಡಿಯಾ ಒಳಗೆ ಒಂದು ಅಂಗಡಿ ಒಳಗೆ ಹೇಳಿದ್ದೆ ನಾನು ನಿನ್ನೆ, ಅದಕ್ಕೆ ಇವತ್ತು ತರಿಸ್ತೀನಿ ಅಂದಿರೋರು. ಅದನ್ನ ಇವತ್ತು ತರೋದಕ್ಕೆ ನಾವು ಹೊರಟಿದ್ದೇವೆ. ಪ್ರೈಸ್ ನಮ್ಗೆ 23 ಅಂದ್ರೆ ನೋಡ್ಬೇಕು, ಅಲ್ಲಿ ಹೋಗಿ ನೋಡ್ಬೇಕು, ಏನಾದ್ರು ಸ್ವಲ್ಪ ನೆಗೋಷಿಯೇಷನ್ ಆಗುತ್ತದೇನೋ, ಬಾರ್ಗೇನ್ ಮಾಡ್ಬೇಕು. ಕೊಟ್ರೆ ಓಕೆ, ಕೊಡ್ಲಿಲ್ಲ ಅಂದ್ರೆ ಓಕೆ. ರಿಯಾಕ್ಷನ್ ನೋಡ್ರಿ ನಮ್ಮ ಮಂದಿದೀಗ. ಹೆವಿ ಗಾಡಿ ಬರತ್ತಲ್ಲ, ಯಾರೋ ತೀರ್ಕೊಂಡಿದ್ರು ಅಂತ, ಅದಕ್ಕೆ ಬೆಸ್ಟ್ ಗಾಡಿ ಬರತ್ತವ್ರ ಅಂತ. ನಮ್ಮ ಮುತ್ಯಗಳು ಫೇವ್ರೇಟ್ ಗಾಡಿ ನೋಡಿ ಲೂನಾಗಳು. ಆಲ್ಮೋಸ್ಟ್ ಎಲ್ಲರ ಬಲ್ಲಿ ಅವ ಈಗ ಲೂನಾ ಗಾಡಿಗಳು. ಎಕ್ಸೆಲ್ ಹೆವಿ ಡ್ಯೂಟಿ. ಅವಾಗ ಎಲ್ಲರ ಮನೆಗೆ ಒಂದೊಂದು ಸೈಕಲ್ ಇದ್ದು, ಈಗ ಲೂನಾ ಅದ ಎಲ್ಲರಿಗೆ. ಇದೇ ನೋಡ್ರಿ ನಮ್ಮೂರು.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಇವತ್ತು ಹೆವಿ ರಶ್ ಐತಿ, ಯಾರೋ ಇಬ್ರು ತೀರ್ಕೊಂಡ್ರಂತ, ಹಿಂಗಾಗಿ ಶಾಲಾ ವಾಹನಗಳು.
ಬೈ ಹಾರ್ನ ಏನ್ ಲಾರಿ ಗಿರಿ ಎತ್ಕೊಂಡ್ ಕಾಣ್ತಾನ ಬೈ ಹಾರ್ನ.
ಹಾರನ್ನಿಗೆ ಇನ್ವೆಸ್ಟ್ ಮಾಡ್ತಾರೆ. ಹಾರನ್ನಿಗೆ ಅರ್ಜುನ್ ಜನ್ಯ ಬಲ್ಲಿ ಹೋಗಿ ಕಂಪೋಸ್ ಮಾಡ್ಕೊಂಡ್ ಬರ್ತಾರೆ ಹಾರನ್ನ.
ಈಗ ಲಾರಿ ಇಸ್ಕೊಂಡ್ ಬಂದಂಗ ಕಾಣ್ತಾನ ಹಾರ್ನ.
ಹೆಂಗಿರ್ತ ಗೊತ್ತೇನ ಹಾರ್ನ್? ತ ತ ತ ತ ತ ತ.
ನಾವು ಕಲಿತ ಶಾಲೆ ಕನ್ನಡ ಶಾಲೆ, ನಮ್ಮ ಶಾಲೆ ನಮ್ಮ ಹೆಮ್ಮೆ. ಹಾ ಹಾ ಬಿಡು ಮಾರ, ಮಂದಿ ಹೋಗ್ಯಾರೇನ. ರಿಯಾಕ್ಷನ್ ಭಾರಿ ಇರ್ತಾವ, ಯಾಕಂದ್ರೆ ಯಾರ್ದು ನೋಡಿಲ್ಲಲ್ಲ ನಮ್ಮ ಕಡೆ ಅಂತ. ನಾ ಅಂತ ಮತ್ತೆ ಹೇಳ್ದೆ ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಯಾರು ನೋಡಿಲ್ಲ ಇಲ್ಲಿ ನಮ್ಮ ಕಡೆ. ನಾನೇ ಫಸ್ಟ್ ಇರ್ಬೋದು ಇದನ್ನೆಲ್ಲ ಮಾಡತ್ತಿದ್ದೆ
ಊರಾಗ ಯಾರು ಮಾಡೋದಿಲ್ಲ.
ನಮ್ಮೂರಾಗಂತ ಫಿಕ್ಸ್. ಮಹಾನ್ ಸಾಧನೆ.
ನಾನೇ ಎಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಎಲ್ಲಿ.
ಅಯ್ಯೋ ಈ ರೋಡ್ಗಳು ಮನಿಗೊಂದೊಂದು ಹಾಕ್ಸೋಣ ಮಾಡ್ಯಾರ ಇವ್ರು. ಇದಟ್ಟ ರೋಡಿಗೆ ಏನಾಗ್ತದೆ ನಮ್ಮ ಕಡೆ?
ಮೂರ್ ತಾಲೂಕಿನ ರೋಡ್ ನೋಡಿ.
ಈ ಕಡೆ
ಇಂಡಿ ಆಲ್ಮೇಲ ಸಿಂಧಿ.
ಇಂಡಿ ಆದ್ಮೇಲೆ ಸಿಂಧಿ ಮೂರು ಕಡೆ ಕನೆಕ್ಟ್. ಮುಂದೆನ ದೂರ ದೂರ ಹೋಗ್ತ ಬಿಡಕರೆ, ಆದ್ರೆ ಇನ್ ಬಿಟ್ಟು ನೀವು ಮೂರು ತಾಲೂಕುಗಳಿಗೆ ಜಾಯಿಂಟ್ ಮಾಡ್ತೈತದ.
ದೂರ ದೂರ ಹೋದಾಗ್ತಾರೆ ಸನಿ ಇದ್ದೀವ್ರಿ.
ಈ ಇದಿಷ್ಟೇ ಮತ್ತೆ ಹೆಚ್ಚಿಗೆ ಏನು ಬೇರೆ ಕಡೆ ಏನಿಲ್ಲ, ಇದಿಷ್ಟೇ ಹರ್ಕೊಂಡು ತಿಂದವ್ರಂಗ್ ಮಾಡಿರ್ತಾರೆ ರೋಡಿಗೆ. ಸೊ why I don't ಪ್ರತಿ ಸಲನು ಮತ್ತೆ ಪಾಪ ಇಲ್ಲಿ ಭಾಳ ಡೌನ್ ಐತಿ, ನೀರ್ ನಿಂದಿರ್ತಾವಾಗುತ್ತೋ ಗೊತ್ತಿಲ್ಲ, ಏನ್ ಅವ್ರು ಕಳಪೆ ಮಟ್ಟದ ಕಾಮಗಾರಿ ಮಾಡಿರ್ತಾರೋ ಅದಕ್ಕಾಗುತ್ತೋ ಗೊತ್ತಿಲ್ಲ. ಈಗ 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 ನೋಡ್ರಿ ಒಂದೊಂದು ಹಾಳಾಗಿ ಸಣ್ಣ ಸಣ್ಣ ಹಳೆ ಗಾಡಿ ಪಾರ್ಟ್ಸ್ ಏನು ಸಿಗುದಿಲ್ಲ ಏನಿಲ್ಲ, ಅದು ಇದು ಯಾವ ಅಡ್ಜಸ್ಟ್ ಆಗ್ತಾವ ಅಡ್ಜಸ್ಟ್ ಮಾಡಿ ಹಾಕ್ಬೇಕಾಗ್ತೈತಿ ಗಾಡಿಗೆ. ಸೊ ಸಾಲಿಡ್ ಐತಿ ಇಂಜಿನ್, ಪಾರ್ಟ್ಸ್ ಗೆಟ್ ಸಾಲಿಡ್ ಐತಿ. ಅದ್ರ ಸಂಬಂಧ ಗಾಡಿ ಬೇರೆ ಏನು ಕಂಪ್ಲೇಂಟ್ ಹೇಳತ್ಲೇ ಇಲ್ಲ, ಪಾರ್ಟ್ಸ್ ಸಿಗಲ್ಲ ಅಷ್ಟೇ, ಉಳ್ಕಿದ್ದೇನಿಲ್ಲ, ಎಲ್ಲ ಸಾಲಿಡ್ ಬಿಲ್ಡ್ ಐತಿ, ಸಾಲಿಡ್ ಬಿಲ್ಡ್. ಈ ಕೆನಲ್ ಐತಿ ನೋಡ್ರಿ, ಇದೇ ನಮ್ಮ ಮನೆ ಮಗ್ಗಲ್ಗೆ ಬರೋದು, ಇದು ಸಾಲುಟಿಗೆ ಅಂತ ಊರು. ಇದೇ ಕೆನಲ್ ನಮ್ಮ ಮನೆ ಮಗ್ಗಲ್ಗೆ ಹಾಯ್ದು ಹೋಗ್ತದಲ್ಲ, ಇದೇ ಕೆನಲ್, ಇದೇ ಕೆನಲ್. ಈ ಕೆನಲಿಗೆ ಮುಂದೊಂದು ದೊಡ್ಡ ಕೆನಲ್ ಐತೆ, ಅದ್ರಿಂದ ನೀರು ಬಿಡ್ತಾರೆ ಹಿಂಗೆ ಅಡ್ಡ, ಅಲ್ಲಿದಿಂದ ಇಲ್ಲಿ ಬರ್ತಾವೆ. ಮೇನ್ ಕ್ಯಾನಲ್ ಅನ್ಬೋದು. ನನಗೇನು ಈ ರೋಡ್ಗಳು ಈ ಸರಿ ಆತವನ್ನು ಡೌಟೇ, ಯಾಕಂದ್ರೆ ಫ್ರೀ ಕೊಡೋಕೆ ಸಾಲಲ್ಲ ಈಗ ಪಾಪ, ಬೇರೆ ಇದ್ರ ಅಭಿವೃದ್ಧಿಗೆ ಇಟ್ಟಿದ್ದೆಲ್ಲ ತಗೊಳಕತ್ತಾರಂತೆ. ಈ ರೋಡ್ಗಳೆಲ್ಲ ಅವು ಕಾದು ನೋಡ್ಬೇಕಿದೆ.
ಅವ್ರು ದಿನ ಪಾಪ ನ್ಯೂಸ್ದವ್ರು ತೋರ್ಸೇ ತೋರಿಸ್ತಾರೆ ಇವರು. ನಾವು ಮತ್ತೆ ಅವ್ರು ನಾವು ಏನು ಮಾಡ್ಬೇಕು ಅದೇ ಮಾಡ್ತಾರೆ. So this is the main canal. ಇದರಿಂದ ನೀರು ಬಿಡ್ತಾರೆ. ಎಲ್ಲ ಖಾಲಿ ಒಣಗಿ ಬಿಟ್ಟವ್ರು. ಹೌದು, ಕರ್ಕೊಂಡು ತಿಂದು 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 ಬೇಕಾದಂಗೆ ಬೇಕಾದಂಗೆ ತಿಂದು ಹೋಗ್ಯಾರ ನೋಡಿ. Here it is ಅವರ ಇಂಡಿ, ನಮ್ಮ ಇಂಡಿ, ನಿಂಬೆ ನಾಡು ಇಂಡಿ ಪಟ್ಟಣಕ್ಕೆ ಸ್ವಾಗತ, ಸಾರಿ ಹಾರ್ದಿಕ ಸ್ವಾಗತ. ನಿಂಬೆ ನಾಡ್ರಿ ನಮ್ಮ ಇಂಡಿ. ಯಥೇಚ್ಛವಾಗಿ ನಿಂಬೆಹಣ್ಣು ಬೆಳೆದ್ರಿಂದ ನಮಗೆ ಈ ಒಂದು ಟೈಟಲ್ ಕೊಟ್ಟಾರ. ಯಥೇಚ್ಛವಾಗಿ, ಅಷ್ಟೇ ಅಷ್ಟಲ್ಲ, ನಾನು ತಿಳ್ಕೊಂಡಿರೋ ಪ್ರಕಾರ ಏಷ್ಯಾದಾಗೆ ಥರ್ಡ್ ಲಾರ್ಜೆಸ್ಟ್ ಲೆಮನ್ ಪ್ರೊಡ್ಯೂಸರ್ ನಾವು, ನಮ್ಮ ಇಂಡಿ ತಾಲೂಕು ಸ್ಪೆಷಲಿ. ಈಗ ನಾವು ಪ್ರೆಸೆಂಟ್ ನಮ್ಮ ಈ ಸೀಸನ್ನಿನ ಪ್ರಮುಖ ಬೆಳೆಗಳಂದ್ರೆ ಹತ್ತಿ, ಆನಿಯನ್ಸ್, ಉಳ್ಳಾಗಡ್ಡಿ, ತೊಗರಿ ಆ್ಯಂಡ್ ಮೆನಿ ಮೋರ್. ಅದಾವ ರೀ. ಇಕ್ಕೆ ರೋಡ್ ರೋಡ್ ಇದೆ ಅನ್ನ ತದಗೆಡ್ಸ್ಯಾರ ಇದು ರೋಡಿಗೆ. ಇದು ಡೂಮ್ ಗೀಮ್ ನೋಡಿ, ಇದು ಒರಿಜಿನಲ್ ಅಲ್ಲ, ಇದು ಆ್ಯಕ್ಚುಲಿ ಬೇರೆ ಇರ್ತದೆ. ಆಂಬಿಷನ್, ಹೀರೋ ಹೊಂಡಾ ಆಂಬಿಷನ್ ಇದು ಗಾಡಿ. ಸೊ ಇದು ಮಾಡಲ್ ಸರಿ ಅಂದ್ರೆ ಈ 18-19 ವರ್ಷ ಹಿಂದಿನ ಗಾಡಿ ಇದು. ನೋಡ್ಕಿರ ಸಣ್ಣ ಗಾಡಿ ಐತಿ ಬಿಡ ಅಂತ ಅನ್ಬೋದು. ಬರೀ ಕವರ್ ನೋಡಿ ಜಡ್ಜ್ ಮಾಡ್ತಾರೆ. ಬಟ್ ಇದೇನು ಜಗ್ಗದೆ ಅಂತ ಹೇಳಿದ್ರೆ ಕಿಮ್ಮನ ಗೊತ್ತಾಗಲ್ಲ, ಕಿಮ್ಮನ. ಒಮ್ಮೆ ನಾ ಒಬ್ಬನೇ ಯಾವಾಗ ಬಂದಾಗ ತೋರಿಸ್ತೀನಿ ನಿಮಗೆ. ಈಗೆಲ್ಲ ಹಿಂದೆ ಮನ್ಯಾಗ ನಮ್ಮ ಅವ್ರ ಅಂದ್ರೆ ಸೊಕಾಶ್ ಅಂತ ಅಲ್ಲಿ ಅಷ್ಟೇ ಮಾಡಿದ್ದೆ ನಾನು. ಬಂದು ಭಾಳ ದಿವಸ ಆಗಿತ್ತು. ಇಲ್ಲಿ ನೋಡಿದ್ರೆ ಭಾಳ ಕಡೆ ಆಗೈತಿ ಅದು. ಅಲ್ಲಷ್ಟೇ ಇಲ್ಲಿದೆ. ಇದು ಪ್ಯಾಚ್ ವರ್ಕ್ ಗೀಚ್ ವರ್ಕ್ ಮಾಡಿದ್ರೆ ಸರಿ ಹೋಗೋದು. ಅಲ್ಲಿದೆ ಪೂರ್ತಿ ಹೊಸದೇ ಮಾಡ್ಬೇಕು. ಹೊಸದ್ ಮಾಡಕ್ಕೆ ಇವ್ರು ಪಾಪ ಏನು ಮಾಡುತ್ತೋ ಗೊತ್ತಿಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಇಲ್ಲಿ ನೋಡ್ರಿ ಜೈಲ್ ಜೈಲ್ ನೋಡ್ರಿ, ಮಿನಿ ಜೈಲ್ ಹ್ಯಾಂಗ ಹಾಕ್ಯಾರ ನೋಡಿ ಕುಳಿಗಳಿಗೆ. ಅಲ್ಲ, ಒಳಗೆ ಹೊರಗೆ ಜಿಗಿಬಾರ್ದಂತ ಹ್ಯಾಂಗ ಹಾಕಿ ತುಂಬ್ಯಾರ ನೋಡಿ ಇಲ್ಲಿ. ಕುರಿ ಕುರಿ ತುಂಬ್ಯಾರ, ಕುರಿ ತುಂಬದಂತ ತುಂಬ್ಯಾರ ಅವಕ್ಕ. ಇವತ್ತು ಶನಿವಾರ ಅಲ್ಲ, ಅದಕ್ಕೆ ಶಾಲೆ ಹುಡುಗರೆಲ್ಲ ಜಲ್ದಿ ಜಲ್ದಿ ಮನೆಗೆ ಹೊಂಟಾರ. ಚಲೋ ಖುಷಿ ಇವತ್ತು. ಆದ್ರೂ ಖುಷಿ ಅನ್ನೋದು ನೋಡಿ, ಅವ್ರಿಗೆ ಹೊಳ್ಳಿ ಇಲ್ಲಿ ಬರ ಮನಿಗೆ ತರಬೇಕಾದ್ರೆ ಎರಡು ಮಾಡ್ತಾರ ಅವ್ರು ಹಂಗ ಹಂಗ ಮಾಡಿ. ನಾವಿಲ್ಲಪ್ಪ 12 ಆಗ ನಾ ಶಾಲೆಯಿಂದ ಅವ್ರು ಬಿಡ್ಲಿ ಬಿಡ್ಲಿ ನಾವು ಮನೆಗೆ ಇರ್ತಿದ್ದೀವಿ. <laughs> ಅದು ಅದು ಗೌರ್ಮೆಂಟ್ ಶಾಲೆಗಳು ತಾಕತ್ತಂದ್ರೆ 12 ಆಯ್ತಂದ್ರೆ ಅವ್ರು ಬಿಡ್ಲಿ ಬಿಡ್ಲಿ, ನಾವು ಸೀದಾ ಬ್ಯಾಗಿಗೆ ನಮ್ ಬ್ಯಾಗ್ ಒಯ್ತಿದ್ರು ಬಿಡು ಆ್ಯಕ್ಚುಲಿ.
ಎಲ್ಲ ಶನಿವಾರ ಅನ್ನೋರಿಗೆ.
<laughs> ಹಂಗೆ ಬಂದ್ಬಿಡ್ತಿದ್ವಿ ನಾವು. ಈಗಿನ ಮಕ್ಕಳೆಲ್ಲ ಪಾಪ ಭಾಳ ಡೀಸೆಂಟ್ ಅಪ್ಪ. ಅವ್ರು ಬಿಡೋತನ ಬಿಡೋದಿಲ್ಲ. ಅವ್ರಿಗೆ ಮತ್ತೆ ವ್ಯಾನ್ದಾಗ ಮನಿ ಕರ್ಕೊಂಬಂದ್ ಬಿಡ್ಬೇಕ.
ಮೋಡ ಕವಿದ ವಾತಾವರಣ, ಮಳೆ ಬರುವ ಸಾಧ್ಯತೆ. ಬರ್ಬೇಕು ಈ ಕಡೆ ಅಲ್ಲ, ನಮ್ಮ ಕಡೆ. ಕಟ್ಕೊಂಡು ಏನ್ ಮಾಡ್ತೀರಿ ಇಲ್ಲಿ ಬಿದ್ದರೆ? ರೋಡ್ ಸ್ವಚ್ಛ ಆತಾವ ಅಷ್ಟೇ. ನಮ್ಮ ಕಡೆ ಈ ಕಡೆ ರೋಡ್ ಸ್ವಚ್ಛ ಆತಾವ, ನಮ್ಮ ಕಡೆ ಬಂದ ಮಳಿ ರೈತರ ಜೀವನನೇ ಬದಲಾಗುತ್ತೆ. ನೋಡ್ರಿ, ಮಳಿ ಬೀಳೋ ಜಾಗಕ್ಕೆ ಎಷ್ಟೆಷ್ಟು ಬೆಲೆ ಅದಾವ ಜಾಗದ ಮೇಲೆ. ಇಲ್ಲಿ ಬಿದ್ರ ರೋಡ್ ಸ್ವಚ್ಛ ಆತಾವ, ಮನಿ ಸ್ವಚ್ಛ ಆತಾವ. ನಮ್ಮ ಕಡೆ ಬಿದ್ರೆ ಒಬ್ಬೊಬ್ರ ಜೀವನನೇ ಬದಲಾಗ್ಬಿಡ್ತಾವ, ಬದಲಾಗ್ಬಿಡ್ತಾವ, ಬದಲಾಗ್ಬಿಡ್ತಾವ. ನೋಡ್ರಿ, ಹರ್ಕೊಂಡ್ ತಿಂದ್ ತಿಂದ್ ಇವ್ರು ಅರ್ಧ ರೋಡಿಗೆ ಅರ್ಧ ಇದಕ್ಕ. ಮತ್ತೆ ನೋಡ್, ಅರ್ಧ ರೋಡ್ ಮೇಲೆ ಹೊಂಟ್ರ. ಸುಮ್ಮ ಹಿಂಗ್ ಹೋಗಿ ಬಂದೆ ಅಷ್ಟೇ. ಚಲೋ ಹಾರ್ನ್ ಹಾಕ್ಸಿ, ಹಾರ್ನ್ ಹಾಕಿಸಿ ಹೋಗಿ ಸೈಡಿಗೆ ಹೊಡಿಬೇಕು ಡನ್ ಅಂತೇಳಿ. ಕಟ್ಟ ಹೊಡಿಬೇಕು, ಹೋಗ್ಬಿಡ್ಬೇಕು ನೋಡ. ಎದ್ದೆ ಹೊಡ್ಕೊಂಡು ಕಲಸ ಆಗ್ಬೇಕು ಅಲ್ಲೇ. ಹೊಡೆದಿದ್ದುಂಟು ನಮ್ಮ ವೀರೇಶನ್ ಗಾಡಿಗೆ ಅದಾವ. ಮಗ್ಗಲ್ಕ್ ಹೋಗಿ ಹೊಡೆದ್ರೆ ಹಾರ್ನ್ ಅಂಜ ಸೈಡಿಗೆ ಸರಿತಾವ.
ಏ, ಬ್ಯಾಂಕಿಗೆ ಹೋಗ್ಯಾಳ ಮೊದಲು ಬ್ಯಾಂಕ್.
ಮುಖ್ಯ ಮುಖ್ಯ ಬ್ಯಾಂಕಿಗೆ ಇಲ್ಲೊಂದ್ ಜರ ಸಿಗ್ನಲ್ ಇರ್ಲಾರ ಟ್ರಾಫಿಕ್ ಐತ್ರಿ ನಮ್ದು. ಹೋಗ್ರಿ. ಬ್ಯಾಂಕ್ ಇವ ಶನಿವಾರ ನೋಡುವ ನಡೀರಿ. ಇವತ್ತು ಸ್ವಲ್ಪ ಹೆವಿ ಅಮೌಂಟ್ ತಗೊಳ್ಳೋದು, 4000 ಹೆವಿ ಅಮೌಂಟ್. ಸರ ಬಾಯ್ ಇದ್ರ ಗಾಡಿ ಚಲ್ರ ಬಾಯ್, ಅಂಜಬಾಡ್ ನೀ ಸುಮ್ಮ ಕೊಂಡ್ರೆ ನೀವು ಇದ್ರಾಗ ಪಿಕ್ಚರ್ಗೆ ಹೋಗೋದಾಗಿಲ್ಲ ನಮ್ಗೆ. ಈ ಮೊನ್ನೆ ಬಾಗಲಕೋಟೆಗೆ ಹೋಗಿ ಬಂದು ಏನು ಸಿಕ್ಕಲ್ಲಿ ಹಡ್ಕೊಂಡ್ಬಿಟ್ರ ಅವ್ರು. ನಾನು ರಿವರ್ಸ್ ನೋಡೋದಿಲ್ಲ ಏನಿಲ್ಲ, ತುಂಬ ಜಗ್ಗುದ ಹಿಂದೆ ಅದನ್ನ ಗುದ್ದಿರೋ ಜಗ್ಗಿ. ಯೂನಿಯನ್ ಬ್ಯಾಂಕ್ ಇವತ್ತು ಶನಿವಾರ, ಆಲ್ರೆಡಿ ಕ್ಲೋಸ್, ಚಾವಿ ಹಾಕಿಟ್ಟನ ಕ್ಲೋಸ್. ಊಟ ಅಲ್ಲ ಅಲ್ಲೇ ಶನಿವಾರ ಬಂದಲ್ಲ, ಯಾಕ ಹೊಸ ರೂಲ್ಸ್ ಮಾಡ್ರಿ? ಆ ಬೋರ್ಡ್ ಮುಂದೆ ಬಂದಿತ್ತಲ್ಲ, ಅಲ್ಲಿಂದ ಬೋರ್ಡ್ ಹಾಕ್ಯಾರ, ಆ ಬೋರ್ಡ್ ಮುಂದೆ ಬಂದಿತ್ತು. ಇದು ನಮ್ಮ ಇಂಡಿ ತಾಲೂಕಿನ ಏಕೈಕ ಸುಪ್ರಸಿದ್ಧ ಮಾರುಕಟ್ಟೆ, super market, Shri Siddeshwara super Bazaar. Union ಬ್ಯಾಂಕ್ದವ್ರನ್ನ ಬಾಗಿಲ ತೆಗಿಲಾಗ್ಯಾರ, ಊಟಕ್ಕೆ ಹೋಗ್ಯಾರಂತ. As usual any bank problems ಬಂದ್ರ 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 ಒಳಗಿನವ್ರನ್ನ ಲೈಟ್ ಹಚ್ಚಿಲ್ ಕರೆ ಬಂದಾರ ಆಲ್ರೆಡಿ ತೆಗ್ಯಾಕ. ಎಷ್ಟು ಟೈಮ್ ಅಂದ್ರೆ ಟೈಮ್ ನೋಡು, ಮೊಬೈಲ್ ತಾನೇ ಮೊಬೈಲ್ ತಾನೇ.
ಏನು ಟೈಮ್ ಗುರು, 2:30 ಟೈಮ್ ಅಂದ್ರೆ ಟೈಮ್. ಚಲೋ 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 ಚಲೋ, ಫಸ್ಟ್ ನಾವೇ ನಡಿ. ತಡವಿಲಿ ಹೆವಿ ದೊಡ್ಡ ಅಮೌಂಟ್ ತಗೊಳ್ಳೋರು ಈಗ. ಹೆವಿ ಅಮೌಂಟ್ 4000 ತಗೊಳ್ಳೋರು. ಟೈಮ್ ಅಂದ್ರೆ ಟೈಮಿಂಗ ಯೂನಿಯನ್ ಬ್ಯಾಂಕ್ದವರು. Thank you, thank you Union Bank, thank you.
Thank you guys so much.
ಮುಂಜಾನೆ ಫೋನ್ ಹಚ್ಚಿದ್ರು ಅವ್ರ ಮೊಬೈಲ್ ಬಂದೈತ್ರಿ ಅಂತೇಳಿ. ಆ್ಯಕ್ಚುಲಿ ನಿನ್ನೆ ಈ ಸಂಜೆಗೆ ಅಂತ ಹೇಳಿದ್ರು ಬಿಡು, ವಾಪಸ್ ಮತ್ತೆ ಮುಂಜಾನೆ ಫೋನ್ ಹಚ್ಚಿ ಬಂದದ್ ನೋಡ್ರಿ ತಗೊಂಡು ಹೋಗ್ರಿ ಅಂತೇಳಿ ಫೋನ್ ಹಚ್ಚಿದ್ರಿಂದ ನಾವು ಈಗ ಹೊರಟಿದ್ದೆವು. ಸತತ 20 ನಿಮಿಷಗಳ ಹೋರಾಟದಿಂದ ಬ್ಯಾಂಕ್ ನಾನು ರೊಕ್ಕ ತಗೊಂಬಂದಿವಿ. ಆದ್ರೂ ಕನ್ನಡ ಸ್ಟಾಪ್ ಅದ್ ಗುರು ಯೂನಿಯನ್ ಬ್ಯಾಂಕ್ ನಾ ಯಾವಾಗಾದ್ರೂ ನೋಡಿನಲ್ಲ. ಸೊ ಯಾರಿಗೆ ತಿಳಿಲಾರ್ದವ್ರಿಗೆ ಸಹಿತ ಚಂದ ತಿಳಿಸಿ ಹೇಳ್ತಾರ. ಪಾಪ ಹಿಂದಿ ಬರಲ್ಲ ಕೆಲವೊಬ್ರಿಗೆ, ಸಮಸ್ಯೆಗಳು ಆತಿರ್ತಾವ, ಸಮಸ್ಯೆಗಳು. ಸೊ ಅದರಿಂದ ಚಂದ ತಿಳಿಸಿ ಹೇಳಿದ್ರ ಅಂದ್ರೆ ಅವರು ಇದು ಅವ್ರ ಪ್ರಾಬ್ಲಮ್ ಸೊಲ್ಯೂಷನ್ ಸಿಗ್ತದೆ, ಪ್ರಾಬ್ಲಮಿಗೆ ಸೊಲ್ಯೂಷನ್ ಸಿಗ್ತದೆ. ನಮ್ಮ ಇಂಡಿಯಾ ಫೇಮಸ್ ಬಸವೇಶ್ವರ ಸರ್ಕಲ್. ಆ ಚೊಲೆ ಎಲ್ಲರ ಹಿಂಗ್ಯಾಕ್ ತಿರುಗಾಡತ್ತಿ ಸರ್? ಸಿಗ್ನಲ್ಗಳೆಲ್ಲ ಸುಮ್ಮ ಹಾಕ್ಯಾರ ಈಗ ನಾನು ನೋಡಕ ಯಾವ ವರ್ಕ್ ಆಗಲ್ಲ. ಓ ಒಳಗ್ ಜಾಗ ಇದೆ ಇವತ್ತು ಏನ್ ಬಗ್ಗೆ ಹೆಲ್ದಿ ಹೆಲ್ದಿ ಮಾರ್ಕೆಟ್. ನಮ್ಮ ಇಂಡಿಯಾ ಫಸ್ಟ್ ಟೈಮ್ ವಿಡಿಯೋ ಮಾಡತ್ತೀನಿ ಬಿದ್ರಿ ಹೆಂಗ್ ಇರ್ತೈತಿ, ಜನ ಜನ ಹೆಂಗ್ ನೋಡ್ತಾರ ನೋಡು. ಹೆಲ್ಮೆಟ್ ಹಾಕೊಂಡು ಅವ್ನಿಗೆ ಮೊಬೈಲ್ ಹಾಕೊಂಡು ಹೊಂಟಿದೆ. ಮತ್ತೆ ನನ್ನ ಕಡೆ ನಾವು ಈ ಕ್ಯಾಶ್ ಗೀಶ್ ಇಡಲ್ ಬಾ. ಮತ್ತೆ ಈ BMWದವ್ರು ಯಾವಾಗ್ಲೂ ವಿಡಿಯೋ ಮಾಡ್ತಿರ್ತಾರಲ್ಲ, ಇದೆ ನೋಡಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇಲ್ಲೇ ಇರ್ತೈತಿ. ಇನ್ಸ್ಟಾದಾಗ 100K ಮಾಡ್ಯಾರ ಅವರು ಮಾರ್ಕೆಟಿಂಗ್ ಮಾಡಿ ಮಾಡಿ ಮಾಡಿ. ಇಲ್ಲ ಹಳೆ ಮೊಬೈಲ್ ಈಗ ಅವ್ನಿಗೆ ನೋಡಿ ಮೊಬೈಲ್ ಕೊಡ್ಸಿ ಅವ್ನು ಫುಲ್ ಖುಷಿದಾಗ ಅದ. ನಾವು ಊಟನೇ ಮಾಡಿಲ್ಲ ಇವತ್ತು. ಮೊಬೈಲ್ ತೊಗೊಳೋ ಖುಷಿದಾಗ ಊಟನೇ ಮಾಡಿಲ್ಲ ಅವ. ಇಲ್ಲ ಮೊಬೈಲ್ ತೊಗೊಳೋ ಖುಷಿದಾಗ ಊಟನೇ ಮಾಡಿಲ್ಲ ನಾವು. ಮೊಬೈಲ್ ಕೊಡ್ಸಾರ ನಂಗೆ ಇವತ್ತು ಅಂತೇಳಿ ಊಟ ಮಾಡಿಲ್ಲ ಅವ. ಏನ್ ಮೊಬೈಲ್ ತೊಗೊಳೋರ ಅದೀವಪ್ಪ ನಾವು ಎಲ್ಲ ಇಲ್ಲಿ ಅಂದ್ರೆ ಅದಲ್ಲ. ಸರಿ ಚಪ್ಪಲ್ ಇಲ್ಲ ಬಿಟ್ರ ಸರಿ. ಅಣ್ಣ ಮೋಟ್ರಲ್ಲ ಎಡ್ಜ್ ಹೇಳಿದ್ದಲ್ಲ ಅದೇ. ಹಾ ಈ ವಿಡಿಯೋ ತೋಣ.
Shiva 50 fusion.
ಇದು ನೋಡ್ರಿ Motorola Edge 50 fusion.
ಇವ್ರಿಗೆ ತೋರಿಸ್ತಾ ಇರೋಣ.
ನಿನ್ನೆ 12 256 ಇತ್ತು ಕಾಣ್ತೈತದ.
ಸರ್.
ಸೊ ಒಂದಿನ ವೇಟ್ ಮಾಡಿದ್ದೇವೆ ಇದ್ರ ಸಂಬಂಧ. ಏನೋಣ ಇದ್ರ ಫೈನಲ್ ಪ್ರೈಸ್ ನೋಡೋಣ. ಇನ್ನೊಂದು ಏನಾರ ಸ್ವಲ್ಪ ಏನಾರ ನೆಗೋಸಿಯೇಷನ್ ಆತಿತ್ತಂದ್ರೆ.
ಅದು ಇದಕ್ಕ ಸ್ವಲ್ಪ
ಹೆಸರು ಏನು?
ಹಾ, ಹೇಳ.
500ದಾಗ ಡೀಲ್ ನಡ್ದೈತಿ ಇದು.
ಹಾ ಸರ್, 500ನಾಗ ಡೀಲ್ ನಡ್ದೈತ್ರಿ. ಈಗ ನಾವು ನಿಮ್ಗೆ ಏನ್ರೆ ಅದು ಕೊಡ್ಬೇಕಂತ ಹೇಳಂದೆ.
ಯಾಕಣ್ಣ ಏನ್ರ ಮಾಡು ಒಟ್ಟು ನಿನ್ ಕಡೆ ಬರ್ತೈತಿ.
ನೀವೇ ಓಪನ್ ಮಾಡ್ತೀರಾ? ನಾನು ಮಾಡ್ರಿ.
ಏ, ಮಾಡೋಣ, ಅದಕ್ಕೇನಿಲ್ಲ. ಯಾರು ಮಾಡಿದ್ರೆ ಖುಷಿನೇ.
ಹೇಳ್ರಿ ಮತ್ತೆ ನಿಮ್ದು ಏನ್ರ ಅದಕ್ಕೆ.
ಏ
ಹಾ, ಓಕೆ ಸರ್. ನೋಡಿ, ನಾನು ಎಲ್ರ ಜರ ಹೈಲೈಟ್ ಆಗ
ಇಲ್ಲ ಅಣ್ಣ, ಇನ್ನ ಆ ರೇಂಜಿಗೆ ನಾ ಬೆಳೆದಿಲ್ಲ ಅಣ್ಣ, ಬೆಳೆದ್ರೆ ಹೇಳ್ತೀನಿ ನಾನು. ಹಾ ಹ್ಮ್ ಹಾ
ಕೊನೆಗೂ ನಿಮ್ಮ ಆಸೆ ಅಂತೂ ನೆರವೇರ್ತು.
moto ಏನ್ ಏ ಕಲರ್
ಆ ಮೊಬೈಲ್ನು ಸಿಕ್ತು, ಆ ಕಲರ್ ಸಿಕ್ತು. ಶಿವರಾಜ್ ಅವರಿಗೆ.
ಇವ್ರಿಗೆ ಅವನಿಗೆ ಫೋನ್.
ಏ
ಹಾ ರಸ್ತೆ ಕಾಲೇಜ್ ಕೊಂಟನ್ ರಸ್ತೆಗೆ.
ಪಟ್ನೆ ಅದಕ್ಕೊಂದು ಕವರ್ ಹಾಕೋಣ, ಭಾಳ ಅರ್ಜೆಂಟ್ ಅದ, ಭಾಳ
ಸ್ಮೆಲ್ ಭಾರಿ ಅದ.
ಪಾಪ ಅವ ಊಟ ಮಾಡ್ಲಾರ ಬಂದ ನನ್ನ ಮೊಬೈಲ್ ಕೊಡ್ಸರ್ ಅಂತ ಸರ್.
ಫ್ಲೇವರ್ ಹೆಂಗೈತಿ ಫ್ಲೇವರ್?
ಫ್ಲೇವರ್
ಸ್ಮೆಲ್ ನೋಡು, ಬಾಕ್ಸ್
ಸ್ಮೆಲ್
ಸ್ಮೆಲ್ ಭಾರಿ ಅದ.
ಸ್ಮೆಲ್ ಹೊಡೋದು. ಹಲೋ ಮೋಟೋ.
ಅದನ್ನ ಒಂದು ಹಾಕಿಲ್ರಿ ಸರ್. ಒಂದ್ ಐದೇ ನಿಮಿಷ ನಿಂದ್ರಿ. ಹುಡುಗರು 150 ವಸೂಲಿ ಮಾಡ್ರಿ ಅವ.
ನಾ 2A choose ಮಾಡಿದ್ದೆ ನಥಿಂಗ್, ಬಟ್ ಅದ್ರ ಚಾರ್ಜರ್ ಇಲ್ಲ. ಮತ್ತೆ ಅದಕ್ಕೆ 1500 2000 ರೂಪಾಯಿ ಕೊಡೋದಾಗ್ತದೆ.
ಹ್ಞೂ ರೀ, ಒಬ್ಬ 1 2 5.
2A nothing same ಎಲ್ಲ ಫೀಚರ್ಸ್, ಬಟ್ ಚಾರ್ಜರ್ ಕೊಡಲ್ಲ.
ಯಾರು ನಿಮ್ಮ ಫಾದರ್? ಅಣ್ಣ ನಿಮ್ಮ ಫಾದರ್.
ಟೋಟಲ್ ಅಮೌಂಟ್ 23,500.
Light.
ಧನ್ಯವಾದಗಳು.
Thank you. One second.
ಒಂದು ಮ್ಯಾಟ್ ಹುಡ್ದು ಕೊಟ್ಟಿಲ್ಲ ನೋಡಿ ಅವ್ರಿಗೆ ಮೋಟೋದವ್ರು. 23 ತೊಗೊಂಡ್ರು, 23.5 ಆ್ಯಕ್ಚುಲಿ. ಇಲ್ಲಿ BMWದಾಗ ಮ್ಯಾಟ್ ಹಾಕ್ಸಾರ. ವೀಗನ್ ಲೆದರ್ ಇದೆ.
ಎಲ್ಲ
ನಾಳೆ ನಾಡ್ದು ಬರ್ರಿ.
ಅರಬಿ ಶಾಪಿಂಗ್ ಹಾಸ್ಟೆಲ್ಗೆ ಹೋಗೋವನ್ಲ ಬೈ ಪ್ಯಾಂಟ್ ಚೂಸ್ ಮಾಡತ್ತಾನ. ನಮ್ಮ ಸೈಜೇ ಸಿಗಲ್ಲ ಯಾವಲ್ಲ. 40 ಬೇಕಾಗಿತ್ತು ನನಗೆ, ಅದು 42 45 ನೋಡ್ರಿ ಸೈಜ್. ಕಡಿಮೆ ಮಾಡಿ
ಬಿಡಲ್ರಿ ಯಾರು.
ನಾಲ್ಕು ಹೊಲಕ್ಕೆ ಬಂದು
ಮಾಮ, ನೀ ಟಿ ಶರ್ಟ್ ತಗೋತ ಈಗ?
ಅಲ್ಲೇ ಹೋಗಂತ ಹೋಗ್ತೀನಿ. ಎಷ್ಟು ಅರ್ಬಿ ಶಾಪಿಂಗ್ 2846.
ಹೋಗಮ್ಮ, ಹೋಗಮ್ಮೆ. ನೈಟ್ ಪ್ಯಾಂಟ್ ತೋತ? ನೀನು ಪ್ಯಾಂಟ್ ಸಿಗ್ಲಿಲ್ಲ ಮತ್ತ?
ಅಲ್ಲೇ ನಮ್ಮ ಚಿತ್ತಾಪುರದ ನೋಡು ಪ್ಯಾಂಟ್. ಹೈದರಾಬಾದ್ ಅಲ್ಲಿ 100 ಕಿಲೋಮೀಟರ್.
ನೀ ಹಾಕೊಂಡು ಹೋದ್ರೆ ನಾಳೆ ಪ್ಯಾಂಟ್.
ನಮಗೆ ನೈಟ್ ಪ್ಯಾಂಟ್ ಮೇಲೆ ಹಾಕೊಂಡು ಹೋದ್, ನೈಟ್ ಪ್ಯಾಂಟ್ ಮೇಲೆ ಹೋಗೋರು ಹಂಗೆ. 5:12 ಟೈಮ್, 5:12. ಈಗೆಲ್ಲ ಅರಬಿ ಗಿರ್ಬಿ ತೊಗೊಂಡು ಮೊಬೈಲ್ ತೊಗೊಂಡು ವಾಪಸ್ ನಮ್ಮ ಮನೆ ಕಡೆ ಪಯಣ. ನೋಡ್ರಿ ರೋಡ್ ನೋಡ್ರಿ ಎಷ್ಟು ಖರಾಬ್ ಐತಿ ನೋಡ್ರಿ ರೋಡ್. ಇಷ್ಟು ಖರಾಬ್ ಇರಬಾರ್ದ್ರಿ ರೋಡ್ ತೀರಾ. ಏನ್ ಮಾಡೋದು ಹೇಳ್ರಿ, ರೋಡ್ ಎಷ್ಟು ಹೇಳಿ ಚಲೋ ಮಾಡಿಸ್ ಮಾಡಿಸ್ ಅಂತೇಳಿ ರೋಡೇ ಮಾಡ್ಸಲ್ಲ, ಏನ್ ಮಾಡೋದು ಹೇಳ್ರಿ. ಹಾ, ರೋಡ್ ಒಂದ್ ಜರ ಚಲೋ ಮಾಡಿಸಿದ್ರೆ ಹಂಗಿರುದು. ಕಬ್ಬನಾಲ್ ಕೂಡ ಕೊಳ್ಸ್ಯಾರ ನೋಡೋರ್ ಗಾಡಿ ಮುಂದ್ ಹೋಗಿದ್ದು ಹಂಗಂತಿ. ಕಬ್ಬನಾಲು ಕಬ್ಬನಾಲು
ನೋಡು, ನಮ್ಮ ಹಾಕಿರ್ತಾನ, ಯಾವಾಗ ಹಾಕಿರ್ತಾನ.
ಕಬ್ಬನಾಲ್ ಕಬ್ಬನಾಲ್ ಕಬ್ಬೆಲ್ಲ. ಹಾ,
ಬಾತನ.
ಕುಡಿಯಾಕ ಏನಿಲ್ರಿ, ಬರ್ ಪ್ಯಾಕೆಟ್ ಇರ್ತಾರ ಫುಲ್. ಇಷ್ಟೊತ್ತಿಗೆ ನೀರ್ ಬಿಟ್ಟು ಪೂರ್ತಿ ಕಬ್ಬಿನ ಹಾಲು ಅದ್ರ ಟೇಸ್ಟ್ ಕಳ್ಕೊಂಡಿರ್ತೈತಿ, ಕುಡ್ದವ್ರಿಗೆ ಗೊತ್ತದ. ಸೊ that's why ಅಲ್ಲಿ ಮುಂದೈತಿ, ಅಲ್ಲಿ ಹೋಗಿ ಕುಡಿತೇವೆ.
ನಾವು ಮತ್ತೇನು
ಚಿತ್ತಾಪುರಕ್ಕೆ ಹೋಗ್ಬೇಕ್ರಿ, ಅಲ್ಲಿ ನಮ್ಮ ಕೆಲಸ ಚಾಲು. ಜಾಬಿಗೆ ಹೋಗ್ಬೇಕು, ಕಂಟೆಂಟ್ ಮಾಡ್ಬೇಕು ಅನ್ನೋ ಕನ್ಫ್ಯೂಷನ್ ಆಗಿದ್ದೆ.
ಎರಡು
ಮಾಡಮ್ ಅಂತ ಹೇಳಿ ನೋಡ್ಬೇಕ್ರಿ. ಇವತ್ತು ಏನೇನು ಪ್ಯಾಕಿಂಗ್ ಆತ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಒಂದು ಲೈಟಾಗಿ ಅಲ್ಲಿನೂ ವಿಡಿಯೋ ಮಾಡೋ ಟೈಪ್ ಸೆಟಪ್ ಮಾಡ್ಕೊಳಕ್ ಏನೇನು ಬೇಕಲ್ಲ ಅಷ್ಟೇ ಹೋಯ್ತೀನಿ ಅಲ್ಲಿ. ಪೂರ್ತಿ ಸಿಸ್ಟಮ್ ಗಿಸ್ಟಮ್ ಟೇಬಲ್ ಗೀಬಲ್ ಏನಿಲ್ಲ. ನೋಡಮ್ ಏನೇನು ನಮಗೆ ಬೇಕಾಗ್ತದೆ ಅಷ್ಟೇ ವಿಡಿಯೋ ಮಾಡೋಕೆ. ಸೊ ಈ ಗ್ಯಾಪ್ ಒಳಗಂತೂ ಮಾಡೋದೇ ಆಗಿಲ್ಲ. ವಿಡಿಯೋ ಮಾಡಿದ್ದೆ, ಬಟ್ ಶೂಟ್ ಮಾಡಿದ್ದೆ, ನಂಗೆ ಯಾಕೋ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ, ಅದ್ರ ಸಂಬಂಧ ಬಿಟ್ಟೆ. ಅದ್ರಾಗ ಇದ್ರಾಗಲ್ರಿ ನಮ್ಮ ಟೆಕ್ ಚಾನಲ್ ಐತಲ್ಲ ಶಿವಶಂಕರ್ಸ್ ರಿವ್ಯೂಸ್, ಅದ್ರಾಗ. ಸೊ ಅಪ್ಕಮಿಂಗ್ ಜುಲೈಸ್ ಒಳಗೆ ಫೋನ್ ಬರೋ ಯಾವ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಏನೋ ಗೊತ್ತಿಲ್ಲ ಯಾಕೆನ ವಿಡಿಯೋ ಹಂಗೆ ಐತಿ, ಗ್ಯಾಲರಿ ಒಳಗೆ ಐತಿ. ನಮಗೆ ಅಪ್ಲೋಡ್ ಮಾಡುವ ಮನಸ್ಸಾಗಲಿಲ್ಲ, ಆದ ಕಾರಣ ಅದನ್ನು ಅಲ್ಲಿಯೇ ಉಳಿಸಿಕೊಂಡಿದ್ದೇವೆ. ಸಿಸ್ಟಮ್ ಹೆಂಗೈತಿ ನೋಡ್ರಿ, ಕಾಲೇಜ್ ಆಲ್ರೆಡಿ ಚಾಲು ಆಗ್ಯಾವ, ಬಟ್ BCM hostel ಮೊನ್ನೆ ಬಿಟ್ಟಾರ. ಈಗ ಅದ್ರ ಫೈನಲ್ ಅನೌನ್ಸ್ಮೆಂಟ್ ಡೇಟ್ ಅಂದ್ರೆ ಯಾರ್ಯಾರಿಗೆ ಅಲಾಟ್ ಆಗ್ಯಾವ ಆಗಿಲ್ಲ ಅನ್ನೋದು 27ನೇ ತಾರೀಕು ಬಿಡ್ತಾರೆ, the month end. So ಅಲ್ಲಿವರೆಗೂ ವಿದ್ಯಾರ್ಥಿಗಳು ಏನು ಮಾಡ್ಬೇಕಂತ, ಜಲ್ದಿ ಬಿಟ್ಟಿದ್ರೆ ಆತಿತ್ತಲ್ಲ. ಇಷ್ಟೊತ್ತಿಗೆ ಅವರ ಕಾಲೇಜ್ ಸ್ಟಾರ್ಟ್ ಆಗೋತ್ತಿಗೆಲ್ಲ ಇವೆಲ್ಲ ಒಂದೊಂದು ಲಿಂಕ್ ಇರ್ಬೇಕು, ಅವ್ರ ಇರ್ಬೇಕು. ಇಂತಿಷ್ಟು ಈ ಡೇಟಿಗೆ ಕಾಲೇಜ್ ಚಾಲೂ ಮಾಡ್ತೀವಿ, ಈ ಡೇಟಿಗೆ ನಾವು ಹಾಸ್ಟೆಲ್ ಅಷ್ಟೊತ್ತಿಗೆ ಮುಗಿಸ್ಬೇಕ್ರಿ ನೀವೆಲ್ಲ. ಅದ್ರದ್ದು ಏನೇನು ಇರ್ತಾವ, ಹುಡುಗರ ಅಪ್ಲಿಕೇಶನ್ ಆಗಿರ್ಬೋದು, ಅಲಾಟ್ಮೆಂಟ್ ಆಗಿರ್ಬೋದು, ಹಾಸ್ಟೆಲ್ ಇದೆಲ್ಲ ಮುಗ್ದಿದ್ರೆ ಆಲ್ರೆಡಿ ಹೋಗ್ಬಿಡ್ತಿದ್ರು. ಮತ್ತೆ ಹುಡುಗರು ಒಂದು ತಿಂಗಳು ಹೊರಗೆ ರೂಮ್ ಹಿಡಿಯೋ, ಆ ಒಂದು ತಿಂಗಳು ರೆಂಟ್, ಅವ್ರ ಬಾಡಿಗೆ ಕೊಡೋ ಸುಮ್ ಕೊಡ್ತಾರ? ಇಲ್ಲ, ಚಾನ್ಸೇ ಇಲ್ಲ. ಅವ್ರ ಡೆಪಾಸಿಟ್ ಮತ್ತು ಅದು ಒಂದು ತಿಂಗಳು ಒಂದೇ ತಿಂಗಳು ಇರ್ತೀವಿ ಅಂತ ಹೇಳಿದ್ರೆ ಮುಗಿದೇ ಹೋಯ್ತು, ಅವ್ರು ಬೇಡ ಅಂತಾರೆ ಸೀದಾ. ಸೊ ಅವ್ರಿಗೆ ಹೇಳಾರೆ ಒಂದು ತಿಂಗಳು ಅದ್ರ ಡೆಪಾಸಿಟ್ ಇಸ್ಕೊಂಡ್ರೆ ಡೆಪಾಸಿಟ್ ಕೊಟ್ಟು ಬಾಡಿಗೆ ಕೊಟ್ಟು ಒಂದು ತಿಂಗಳು ಹೊರಗಿದ್ದು ಮತ್ತೆ ಅದು ಅಲಾಟ್ಮೆಂಟ್ ಆದ್ರೆ ಅಲ್ಲಿ ಹಾಸ್ಟೆಲ್ಗೆ ಹೋಗಿ ಯಾವಾಗ ಈ ಸಿಸ್ಟಮ್ ಎಲ್ಲ ಬದಲಾಗುತ್ತೋ ಗೊತ್ತಿಲ್ಲ ಗುರು. ಸಿಸ್ಟಮ್ ವ್ಯವಸ್ಥೆ, ಕೆಲವೊಂದು ವ್ಯವಸ್ಥೆಗಳು ಬದಲಾಗೋದು ಬಹಳ ಅವಶ್ಯಕತೆ ಐತಿ. ಅಂಥವ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ಅಂತ. ಚಲೋ ಗುರು, ಮಳಿ ಚಾಲು ಆಯ್ತು. ನಮ್ಮ ವಿಡಿಯೋ ಇಲ್ಲಿಗೆ ಬಂದ್ ಮಾಡ್ತೀವಿ ಅಂತೇಳಿ ಮತ್ತೆ ನಮ್ಮ ಹೊಲ್ದಾಗ ಸಿಗು. ಮತ್ತೆ ಹನಿ ಉದ್ರಾಕತ್. ನಾವು ಆ್ಯಕ್ಷನ್ ಕ್ಯಾಮ್ರಾ ಅಲ್ರಿ, ಆ್ಯಕ್ಷನ್ ಕ್ಯಾಮ್ರಾ ಆಗಿದ್ರೆ ಮಳೆ ಒಳಗೂ ಏನೋ ಇದು ಮಾಡ್ತಿದ್ವಿ. ಮಳೆಯಾಗ ಮಾಡುವ ಅವಕಾಶ ನಮಗಿಲ್ಲ, ಗೋಪುರ ಇಲ್ಲದಿರುವ ಕಾರಣ ಅದನ್ನು ಒಂದಿನ ತರು. ಮತ್ತೆ ಸೊ ಅಲ್ಲಿವರೆಗೂ ಸಿಗೋಣ ನಮ್ಮ ಹೊಲ್ದಾಗ. 1 ಸೆಕೆಂಡ್.
ಮಾಡಿಲ್ಲ.
ಅದು ರೇಟ್ ಕಡಿಮೆ ಮಾಡಿದ್ದು ಬೈ 800 ರೂಪಾಯಿ ಹೇಳಿದ್ದು ಅದಕ್ಕೆ. ಇಲ್ಲಿ ಯಾವ್ದು ನೋಡ್ರಿ, ಇಲ್ಲಿ ಪ್ಯೂರ್ ಏನಂತಾರೆ ಸಿಲ್ವರ್ ಬೆಳ್ಳಿದ್ರದ್ದು, ಬೆಳ್ಳಿ ಪ್ಯೂರ್ ಬೆಳ್ಳಿ 800 ರೂಪಾಯಿ ಹೇಳಿದ, 250 ರೂಪಾಯಿ ಕೊಟ್ಟಾನ. ಹ್ಯಾಂಗ್ ಕೊಟ್ಟ ಗೊತ್ತ? ಇಲ್ಲಿ ಯಾರು ಬಾರ್ಗೇನ್ ಮಾಡಿದವರು ನಮ್ಮವ್ರು 250 ರೂಪಾಯಿ, 250 ಕೇಳಿದ್, 200ಕ್ಕೆ ಕೇಳಿದ್ರ ಅದನ್ನ ಸೀದಾ 800 ಇದ್ದಿ, ಸೀದಾ 200ಕ್ಕೆ ಬಂದಿದ್ರು.
ಅವ 200 ಕೇಳ್ದ ಅಲ್ಲಿ ಎಂಡ
250 ಫೈನಲ್ ರೇಟ್ ಫಿಕ್ಸ್ ಮಾಡ್ಕೊಂಡು 250 ಮುಗಿಸ್ಕೊಂಡು ತೊಗೊಂಬಂದಾರ. ಅದಕ್ಕೆ ಏನಿಲ್ಲ, ಒಳಗೆ ಕಟ್ಗಿದೈತಿ, ಮ್ಯಾಲೆ ಸಿಲ್ವರ್ ಪೇಪರ್ ಹಚ್ಚಾರ ಅಷ್ಟೇ, ಅದು ಬಿಟ್ಟು ಎಂತ ಇಲ್ಲ. ಪ್ರೆಸೆಂಟ್ ನಾವು ಅಲ್ಲಿ ನೊಣ ಹಾಕಿರೋ ಕಬ್ಬಿನಲ್ಲಿ ಕುಡ್ಲಿಕ್ಕಿದ್ದೇವು. ಅವ್ರಿಗೆ ನೊಣ ಹಾಕ್ಲಾರ ಕೊಡು ಅಂದಿನಿ, ಏನ್ ಮಾಡ್ತಾರೆ ಗೊತ್ತಿಲ್ಲ. ಅವು ಸೈತವ್ ರಗಡ್ ಎಷ್ಟೋ ಎಷ್ಟೋ ಸುಸೈಡ್ ಆಗತ್ತಾವ ಈಗ ಅದ್ರಾಗ. ಸನಿ ಸನಿ ಹೋಗಿ ನೋಡಿ ಬಂದೆ ಅಲ್ಲಿ.
The next day.
Time 10:26 ರೀ. ಸೊ ನಿನ್ನೆ ಬಂದು ಇಲ್ಲಿ ಮನಿ ಮುಟ್ಟೋದಕ್ಕೆ ನಮ್ಮ ಮಳಿ ಎಲ್ಲ ಚಾಲೂ ಆಯ್ತು. ಮಳಿ ಚಾಲೂ ಆಗಿದ್ರ ಸಂಬಂಧ ದಾರಿ ಹಾಳಾಯ್ತು. ಸೊ ನಾವು ಹೋಗೋ ಪ್ಲಾನ್ಸ್ ಎಲ್ಲ ಕ್ಯಾನ್ಸಲ್ ಆಗ್ಯಾವ. ಹಂಗೆ ಇಲ್ಲೆಲ್ಲ ನಮ್ಮ ಚಿತ್ತಾಪುರಕ್ಕೆ ಹೋಗ್ಬೇಕಾಗಿತ್ತಲ್ಲ, ಅಲ್ಲಿ ಕೂಡ ಮಳೆ ಆಗೈತೆ ಸಿಕ್ಕಾಪಟ್ಟೆ, ಅಲ್ಲಿ ಕೂಡ ಕ್ಯಾನ್ಸಲ್ ಆಗೈತೆ. ಸೊ ಮುಂದಿನ ನೋಡ್ಬೇಕು. ಇದು ಮೊದಲೇ ವಿಡಿಯೋ ಸ್ವಲ್ಪ ದೊಡ್ಡದಾಗೈತಿ ಈ ವ್ಲಾಗ್. ಸೊ ಇಷ್ಟ ಆದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡ್ರಿ. ಆಗ್ಲಿಲ್ಲ ಅಂದ್ರೆ ಡಿಸ್ಲೈಕ್ ಬಟನ್ ಇದ್ದೈತಿ, ಆಸ್ your wish. ಸಿಗಮ ಇದೇ ಥರ ಮುಂದೆ ನಮ್ಮ ಜೀವನದ ಉದ್ದಕ್ಕೂ ಇದೇ ಥರ ವಿಡಿಯೋಗಳನ್ನ ಮಾಡ್ತಾ ಹೋಗೋಣ. ನಮ್ಮ ನಿನ್ನೆಯ ವಿಶೇಷತೆ. ಸೊ ಇನ್ನ ಈಗ ಮುಂಜಾನೆ ಎಡಿಟ್ ಮಾಡಿದೆ, ವಿಡಿಯೋ ಎಡಿಟ್ ಮಾಡಿ ಈಗ ಅಪ್ಲೋಡ್ ಮಾಡಬೇಕು.
ಇಷ್ಟೇ ವಿಶೇಷತೆ ಏನಿಲ್ಲ. ಸೊ ಸಿಗೋಣ ಮುಂದೆ ನೋಡಿದಾಗ. As always, don't worry, don't hate, give more, accept less and live simply. See on next vlog at any time, because miracles are happen anywhere, any time and any place in my life. Our life is beautiful, don't ever quit it.